ಎಲ್ರಿಗೂ ನಮಸ್ಕಾರ. ಇಷ್ಟೊತ್ತು ಶ್ರೀಯುತ ರಾಧಾಕೃಷ್ಣ ಅವ್ರ ಬಗ್ಗೆ, ಅವ್ರ ತೋಟದ ಬಗ್ಗೆ, ಅವ್ರ ಹಿನ್ನೆಲೆ ಬಗ್ಗೆ, ಪ್ರಪಂಚದ ನಮ್ಮ ದೇಶದ ಎಲ್ಲ ಕಡೆ ವರ್ಕ್ ಮಾಡಿದ ಬಗ್ಗೆ ಎಲ್ಲ ಕೇಳಿದ್ರಿ. ಇವತ್ತು ಅವ್ರ ಶ್ರೀಮತಿಯಾದ ಶ್ರೀ ಸಂಧ್ಯಾ ಅವ್ರನ್ನ ನಾವು ಆ, ಸಂದರ್ಶನ ಮಾಡ್ತಾಯಿದ್ದೀವಿ. ಯಾಕಂದರೆ ಇವತ್ತೆಲ್ಲ ಸಿಟಿ ಸಿಟಿ ಅಂತಾರೆ, ಅವರು ದೇಶದ ಒಳ್ಳೊಳ್ಳೆ ಪ್ಲೇಸ್ಗಳಲ್ಲಿ ಇದ್ದವರು, ಬೆಂಗಳೂರಂಥ ಮಹಾನಗರದಲ್ಲಿದ್ದವರು. ಇವತ್ತು ಎಲ್ಲನ ಬಿಟ್ಟು ಒಂದು ಹಳ್ಳೀಲಿ ನೆಲೆಸಿ ಒಂದು ಸಮಗ್ರ ಕೃಷಿಗೆ ಪೂರಕವಾಗಿದ್ದಾರೆ. ಅವ್ರು ಹೇಳ್ತಾ ಇರ್ತಾರೆ ರಾಧಾಕೃಷ್ಣ ಅವರು, ನಮ್ಮ ಮನೆಯವರಿಲ್ಲ ಅಂದ್ರೆ ನಾನು ಏನು ಮಾಡೋಕ್ಕೆ ಆಗಲ್ಲ ಅಂತ. ಅಷ್ಟು ಒಂದು ಒಂದು ಎಲೆ ಮರೆ ಹಣ್ಣು ಥರ, ಕಾಯಿ ಅನ್ನಲ್ಲ ಹಣ್ಣು ಥರ ಇವತ್ತು ಅವ್ರಿಗೆ ಒಂದು ಸ್ಫೂರ್ತಿಯಾಗಿದ್ದಾರೆ. ಅವ್ರನ್ನ ನಿಮ್ಗೆ ಸಂದರ್ಶನ ಮಾಡಿ ನಿಮ್ಗೆ ಪರಿಚಯ ಮಾಡ್ಕೊಳ್ಳೋಕೆ ಖುಷಿ ಅನಿಸ್ತದೆ. ನಮಸ್ತೆ ಅಮ್ಮ, ನಿಮ್ಮ ಹೆಸರು?
ನಮಸ್ತೆ. ಸಂಧ್ಯಾರಾಣಿ ಅಂತ.
ನಿಮ್ಮದು ಊರು, ಮೂಲ ಊರು ಎಲ್ಲಿದು? ನಿಮ್ಮ ತಂದೆ ತಾಯಿಗಳ ಬಗ್ಗೆ ಒಂದು ಸ್ವಲ್ಪ ತಿಳಿಸ್ಕೊಡಿ.
ನಮ್ಮದು ಆಂಧ್ರ, ತಿರು
ಆಂಧ್ರದಲ್ಲಿ ಎಲ್ಲಿ?
ಚಿಂತಲ್ಪಾಡು ಅಂತ, ತಿರುವೂರು ಮಂಡಲ.
ಓಕೆ ಓಕೆ. ನಿಮ್ಮ ತಂದೆ ಹೆಸರು?
ರಾಜೇಂದ್ರ ಪ್ರಸಾದ್.
ರಾಜೇಂದ್ರ ಪ್ರಸಾದ್. ತಾಯಿ ಹೆಸರು?
ರಜನಿ.
ನಿಮ್ಮ ಒಟ್ಟು ನೀವೆಲ್ಲ ಎಷ್ಟು ಜನ ಮಕ್ಕಳು ನಿಮ್ಮ ತಂದೆ ತಾಯಿಗಳಿಗೆ?
ನಮ್ಮ ಜೊತೆ ಒಂದು ಅಣ್ಣ ಇದ್ದಾರೆ ಅಷ್ಟೆ.
ಆ, ಅಣ್ಣ ಮತ್ತು ತಂಗಿ ಇಬ್ಬರು.
ಇಬ್ಬರು. ಇಲ್ಲ ಇಲ್ಲ, ನಾನು.
ಅದೇ ನೀವಿಬ್ಬರು ಮಕ್ಕಳು, ಅಣ್ಣ ಮತ್ತು ತಂಗಿ ಇಬ್ಬರು ಮಕ್ಕಳು.
ಹಾಂ. ಹ್ಞೂ ಹ್ಞೂ.
ನಿಮ್ಮದು ವಿದ್ಯಾಭ್ಯಾಸ, ನೀವೆಲ್ಲ ಎಲ್ಲಿ ಓದಿದ್ದು ಏನು?
ನಾನು ಓದಿದ್ದೆಲ್ಲ ವಿಲೇಜ್ ಹತ್ರನೇ, ನಮ್ಮೂರಲ್ಲಿ.
ನಿಮ್ಮ ಊರ ಹತ್ರನೇ? ಓಕೆ. ಏನು ಓದಿದ್ದೀರಿ?
ಹಾಂ, ಟೆಂತು.
ಹತ್ತನೇ ಕ್ಲಾಸು.
ಹ್ಞೂ ಹಾಂ ಹಾಂ.
ಅಂದರೆ ಆವತ್ತಿನ ಕಾಲದಲ್ಲೇ ಆ ಕಷ್ಟದಲ್ಲೇ ಓದಿದ್ದೀರಿ. ಅದಾದಮೇಲೆ ನೀವು ಆ, ಇಲ್ಲಿ ನಿಮ್ಮ ರಾಧಾಕೃಷ್ಣವ್ರು ಅವ್ರು ಹೆಂಗೆ ಪರಿಚಯ ನಿಮಗೆ? ಯಾವ ಥರ ಮದುವೆ ಆಯಿತು?
ಅದು ಪರಿಚಯ ನನಗಂತೂ ಇಲ್ಲ, ನಮ್ಮ ಅಪ್ಪರಿಗೆಲ್ಲ ಪರಿಚಯ ಅವರು.
ಹಾಂ, ಓಕೆ
ಅಲ್ಲಿಂದ ಹಂಗೆ ಹಂಗೆ ಆಯಿತು. ನಾನು ಟೆಂತ್ ಆಯಿತು. ಆಮೇಲೆ ಇದು ಕಂಪ್ಯೂಟರ್ ಸೈನ್ಸ್ಗೆ ಹೋಗ್ಬೇಕು ಅಂದ್ಕೊಂಡಿದ್ದೆ, ಡಿಪ್ಲೊಮಾಗೆ.
ಓಕೆ. ಹಾಂ,
ಅಷ್ಟೊತ್ತಿಗೆ ಇವರು ಮದುವೆ ಮಾಡ್ಕೊಂಟಂತ ಹೇಳಿದ್ರಂತೆ ಅಪ್ಪರ ಜೊತೆಲ್ಲ.
ಓಕೆ.
ಅವ್ರು ಬಂದು ಕೇಳಿದರು, ನಾನು ಬೇಡ ಅಂದೆ. ಆಮೇಲೆ ಇಲ್ಲ, ಒಳ್ಳೆ ಹಾಂ ಒಳ್ಳೆಯ ಸಂಬಂಧ ಅಂತ ಮನೆಯವರು ಅದು ಇದು ಅಂತ ಇದು ಮಾಡಿ ಮಾಡಿದರು.
ಇನ್ನೊಂದು ಸ್ವಲ್ಪ ಓದಬೇಕು ಅಂತ.
ಅದು ಆಯಿತು, ಮದುವೆ ಆಯ್ತು.
ಓಕೆ. ಅಂದರೆ ನಿಮ್ಮ ಅವರು ಸೋದ್ರ ಮಾವನ ಮೊಮ್ಮಗನೇ, ಅಂದರೆ ಹತ್ರ ರಿಲೇಷನ್ ಆಗಿರೋದ್ರಿಂದ.
ನಮ್ಮ ಅಪ್ಪನಿಗೆ ಸೋದರತ್ತೆ ಮಗ.
ಓಕೆ. ಹಾಂ, ಅಂದರೆ ಹತ್ರ ರಿಲೇಷನ್ ಆಗಿರೋದ್ರಿಂದ ಎಲ್ಲೋ ಹೊರಗಡೆ ಕೊಡೋ ಬದಲು ಮಗಳನ್ನ ಒಂದು ಒಳ್ಳೆ ಕಡೆ ಕೊಡಬೇಕನ್ನೋ ಉದ್ದೇಶದಿಂದ.
ಹಾಂ ಹಾಂ ಹಾಂ.
ಹಾಂ ಹಾಂ ಓಕೆ,
ಅವರಮ್ಮ ಅಂದರೆ ಇಷ್ಟ ಅವ್ರಿಗೆಲ್ಲ, ನಮ್ಮ ಅಪ್ಪರಿಗೆಲ್ಲ. ಅದರಿಂದ ಇನ್ನು ಅವರು ಬಂದಿದ್ರಲ್ಲ, ಮಾಡ್ಕೊ ಅಮ್ಮ ಮಾಡ್ಕೊ ಅಮ್ಮ ಅಂತ ಕೇಳಿದರು. ಹಾಂ ಸರಿ ಅಂತ.
ಆಗಲಿ, ಆಯಿತು.
ಹಾಂ
ನಿಮಗೆ ಇನ್ನೊಂದು ಸ್ವಲ್ಪ ಓದಬೇಕನ್ನೋ ಒಲವಿತ್ತು, ಬಟ್ ಆದರೆ ಆ ವಯಸ್ಸಲ್ಲಿ ಹಂಗಿತ್ತು, ಏನು ಮಾಡಿ ತಪ್ಪು ಅನ್ನೋಕ್ಕಿಲ್ಲ, ಒಂದು ಹೆಣ್ಮಕ್ಳು ಸಹಜ ಆಸೆ.
ಹಾಂ ಇದೆ. ಹೌದೌದು ಹೌದೌದು.
ಓಕೆ. ಈಗ ನೀವು ರಾಧಾಕೃಷ್ಣ ಅವರು ಎಲ್ಲ ಮದುವೆ ಆದ ಆಗ ಅವ್ರು ಎಲ್ಲಿ ನೆಲೆಸಿದ್ರು? ನೀವು ಮದುವೆ ಆದಾಗ ಎಲ್ಲಿದ್ದರು ಅವರು? ಅವ್ರು ಯಾಕಂದರೆ ಮಹಾರಾಷ್ಟ್ರ ಇದು
ಅವರು ಹೈದ್ರಾಬಾದ್ಗೆ ಬಂದಿದ್ದಾರೆ ಆವಾಗ.
ಆ, ಆಗ ಯಾವಾಗ ಮದುವೆ ಆಗಿದ್ದು?
ಹಾಂ, ಆವಾಗ ಅಂದರೆ ನೈಂಟಿ ಒನ್ನು ಮಾರ್ಚ್.
ತೊಂಬತ್ತೊಂದರಲ್ಲಿ ಮಾರ್ಚಲ್ಲಿ.
ಹ್ಞೂ
ಆಗ ಅವ್ರು ಹೈದ ಹೈದ್ರಾಬಾದಲ್ಲೇ ಇದ್ದರು.
ಹಾಂ ಹೌದು ಹೌದು.
ಹೈದ್ರಾಬಾದಲ್ಲೇ ಇದ್ದರು. ಹಾಂ, ಓಕೆ. ಜರ್ನಿ ಹೇಳಿ ಈಗ ನಿಮ್ಮ ಅವ್ರ ಮದುವೆ ಆದಮೇಲೆ ಹೆಂಗೆ ಹೆಂಗೆ ಒಡನಾಟ, ಹೆಂಗೆ ಅವರು ಕನ್ಸ್ಟ್ರಕ್ಷನ್ ಕಂಪ್ನಿ, ರಿಯಲ್ ಎಸ್ಟೇಟು, ಕೃಷಿ ಎಲ್ಲದರಲ್ಲೂ ಇದು.
ಎಲ್ಲ ಕಷ್ಟ ಸುಖ ಎಲ್ಲ ಎಲ್ಲನಿಂದ ಇದ್ದೀವಿ.
ಹಾಂ ಹಾಂ ಈಗ ನೀವು ಹೈದ್ರಾಬಾದಲ್ಲಿ ಇದ್ರಿ, ಆಮೇಲೆ ತಿರ್ಗಾ ಬೆಂಗ್ಳೂರಿಗೆ ಬಂದ್ರಿ, ಅಲ್ಲಿಂದ ಬಂದು ಕರೋನಾ ಟೈಮಲ್ಲಿ ಇಲ್ಲಿ ತೋಟ ತಗೊಳ್ಬೇಕು ಅಂತ ಇಲ್ಲಿಗೆ ಬಂದ್ರಿ.
ಫಸ್ಟು. ಹೌದು. ಹೌದೌದು.
ಒಂದು ಸ್ವಲ್ಪ ಹೇಳ್ಬೋದಾ, ಆಗ ನಿಮ್ಗೆ ಏನು ಅನ್ನಿಸ್ತು, ಯಾಕಾರ ಇಲ್ಲಿ ಬರಬೇಕು ಅನಿಸ್ತಾ, ಏನೋ ಕಷ್ಟ ಅನ್ನಿಸ್ತಾ?
ಅವರಿಗೆ ಇಷ್ಟ, ಮದುವೆ ಆದಾಗಿನಿಂದ ಹೇಳ್ತಾ ಇರ್ತಾರೆ, ನನಗೆ ಮೂರು ಎಕರೆ ಜಮೀನು ಬೇಕು, ಒಂದು ಹಸು ಕಟ್ಟಬೇಕು, ಕಾರ್ ತಗೋಬೇಕು, ಹಂಗೆ ಹಂಗಂತ ಹೇಳೋರು.
ಹಾಂ ಹಾಂ
ಸರಿ ಅಂತ ನಮ್ಮೂರಲ್ಲಿ ಜಮೀನು ತಗೊಂಡಿದ್ರು ಮದುವೆ ಆದಮೇಲೆ. ಅದು ಅಲ್ಲಿ ಒಂದು ಮನೆ ಕಟ್ಟಿದ್ದೀವಿ. ಆದರೆ ಅಲ್ಲಿಗೆ ಹೋಗಿಲ್ಲ, ಹೋಗೋಣ ಅಂತ ಇದು ಮಾಡ್ಕೊಂಡಿದ್ದೀವಿ. ಅವ್ರ ಬಾಸ್ ಬೇಡ, ಇನ್ನೂ ಸ್ವಲ್ಪ ದಿನ ಇರಿ ಅಂದರು. ಅದಕ್ಕೆ ನಾವು ಬೆಂಗಳೂರಲ್ಲೇ ಸೆಟ್ಲಾಗಿದ್ದೀವಿ. ಆಮೇಲೆ ಹಂಗೆ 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 ಜರ್ನಿ ಇದಾಗ್ತಾಯಿದೆ. ಆಮೇಲೆ ಇಲ್ಲಿ ಜಮೀನು ನೋಡಿದ ತಕ್ಷಣ ಅವರು ಇದು ತಗೋಬೇಕು ಅನಿಸ್ತಾ ಇದೆ, ನೀನೇನಂತೀಯ ಅಂತ ಕೇಳಿದರು.
ಹ್ಞೂ
ಅದಕ್ಕೆ ಸರಿ, ಮಕ್ಳಿಗೆ ಇಷ್ಟ ಆಯಿತು, ನನಗೇನು ಇಷ್ಟ ಆಯಿತು. ವೀಕ್ಲಿ ಒನ್ಸು ಹಂಗೆ ಬರೋದು ಅಂದ್ಕೊಂಡಿದ್ದೀವಿ. ಬಟ್ ಅವರು ಇಲ್ಲ ಇಲ್ಲ ಹಿಂಗೆ ಮಾಡ್ಕೋಬೇಕು, ಹಿಂಗೆ ಮಾಡ್ಬೇಕಂದರು. ಸರಿ ಅಂತ ಮನೆ ಕಟ್ಟಿ ಇಲ್ಲಿಗೆ ಬಂದು <laughs> ಜಾಸ್ತಿ ಇಲ್ಲೇ ಇರ್ತಾಯಿದ್ದೀವಿ.
ಅದೇ ಹಾಗಂದಾಗ ಮನೇಲಿ ತಗೊಂಡಾಗ ವಾರಕ್ಕೊಂದ್ಸತಿ ಬರೋಣ ಅಂತ ಇತ್ತು. ಬಟ್ ಆದರೆ ಪರಿಪೂರ್ಣವಾಗಿ ತೊಡಸ್ಕೊಂಡಾಗ ಮಾತ್ರ ನಿಜವಾಗ್ಲೂ ಮೂರು ವರ್ಷದಲ್ಲಿ ಒಂದು ನಂದನವನ ಸೃಷ್ಟಿಯಾಗಿದೆ.
ಹೌದೌದು. ಹಾಂ. ಹೌದೌದು.
ಅದು ನಿಮ್ಮ ಶ್ರಮ ಕಾರಣ. ನೀವೇನು ನೀವು ಮೂರು ಜನ, ನೀವು ನಿಮ್ಮ ಮನೆಯವರು ಮಕ್ಕಳುಗಳ ಒಂದು ಶ್ರಮದಿಂದ ಈ ಥರ ಒಂದು ತೋಟ ಸೃಷ್ಟಿಯಾಗಿದೆ.
ಹೌದೌದು.
ನಿಮಗೆ ಇಲ್ಲಿ ಬಂದಾಗ ಕಷ್ಟ ಅನಿಸ್ತಿಲ್ವಾ? ಯಾಕಂದರೆ ಅಲ್ಲಿ ನೀವು ಬೆಂಗಳೂರು, ಹೈದ್ರಾಬಾದು ನಿಮ್ಮ ಊರಲ್ಲೆಲ್ಲ ಮಾಡಿದವರು, ಬಟ್ ಇಲ್ಲಿ ಬಂದಾಗ ಏನಾರ ಇದ್ದ ಜಮೀನು ಉಳ್ಕೊಳ್ಳೋದು?
ಹ್ಞೂ. ಅಲ್ಲಿ ಊರಲ್ಲಿ ಎಲ್ಲಿ ಜಮೀನ್ಗೆ ಹೋಗಿಲ್ಲ.
ಹಾಂ,
ಅಲ್ಲೇ ಆದ್ರೂ ಇಲ್ಲಿ ಬಂದಮೇಲೆ ಇವರು ಮಾಡ್ತಾಯಿದ್ರಲ್ಲ, ಅವ್ರಿಗೆ ಸ್ವಲ್ಪ ಹೆಲ್ಪ್ ಆಗ್ತದಂತ ನಾನು ಬಂದು, ಅಡುಗೆ ಎಲ್ಲ ಬೇಕಲ್ವ ಅಂತ ಅದು ಇದು.
ಹೌದು,
ಅಲ್ಲಿ ನಾನು ಸಿಟಿನಲ್ಲಿದ್ರೂ ಮನೆಯಲ್ಲೇ ಜಾಸ್ತಿ ಇರೋದು.
ಓಕೆ.
ನನಗಂತೂ ಪರಿಚಯ ಒಬ್ಬರೇ ಒಬ್ರು ಇದ್ದಾರೆ ಫ್ರೆಂಡು, ಅಷ್ಟೇ ಬಿಟ್ಟು ಇನ್ನು ಬೇರೆ ಚಟ ಏನಿಲ್ಲ, ಎಲ್ಲಿಗೂ ಹೋಗಂಗಿಲ್ಲ, ಏನಿಲ್ಲ. ಹಾಂ, ಆ ಥರ.
ಈಗ ಏನು ಅನಿಸಿದೆ ಈಗ ಬೆಂಗಳೂರಿಂದ ಬಂದಮೇಲೆ? ಈಗ ಅವು ಅವ್ರ ಕನಸಿಗೆ ನೀವು ಕೈ ಜೋಡಿಸಿದ್ರಿ, ಈಗ ಏನು ಅನಿಸಿದೆ?
ಹಾಂ.
ಅವ್ರು ಮಾಡಿರೋ ನಿರ್ಧಾರ ಸರಿ ಅನಿಸಿದೆಯಾ, ಏನು ಅನಿಸಿದೆ ನಿಮಗೆ?
ಅವ್ರು ಹ್ಯಾಪಿಯಾಗಿದ್ದೀರಲ್ವ, ನಮಗೆ ಅದೇ ಬೇಕು.
ಹಾಂ, ಅಲ್ಲ ನಿಮ್ಮ ಮನಸ್ಸಲ್ಲಿ ಈಗ ನೀವು ಬೆಂಗಳೂರು ನಗರ ನೋಡಿದವರು, ಹೈದ್ರಾಬಾದ್ ನೋಡಿದವರು, ಈಗ ಇವತ್ತು ಒಂದು ತೋಟದೊಳಗೆ ಬಂದು ವಾಸ ಮಾಡ್ತಾ ಇದ್ದೀರಿ, ಬೆಂಗಳೂರಿಗೆ ಹೋಗ್ತೀರಿ, ಬಟ್ ಏನು ಅನಿಸಿದೆ ನಿಮಗೆ ಅಂತ ನಾನು ಕೇಳ್ತಾರೆ ಒಬ್ಬರು ಹೆಣ್ಮಗಳಾಗಿ.
ಹಾಂ. ಬೆಂಗ್ ಇಲ್ಲಿ ಚೆನ್ನಾಗಿದೆ. ನಾವು ಎಲ್ಲಿ ಅಡ್ಜಸ್ಟ್ ಆಗ್ಬೇಕಂದ್ರೆ ಅಲ್ಲೂ ಇರಬೇಕಲ್ವ. ಆ ಥರ ನಮಗೆ ನಮಗೇನು ಸಹ ಖುಷಿಯಾಗಿ ಖುಷಿಯಾಗಿದೆ.
ಒಟ್ನಲ್ಲಿ ಈಗ ನಿಮಗೆ ಒಂದು ಸಣ್ಣ ಪರಿ ಮನಸ್ಸಿಂದ ಸಂತೋಷದಿಂದ ಇಲ್ಲಿ ಹ್ಯಾಪಿ ಆಗಿದ್ದೀರಿ. ಹಾಂ, ಯಾವುದೋ ಒತ್ತಡ ಆ ಥರ ಏನು ಅನಿಸಿಲ್ಲ?
ಇಲ್ಲ ಇಲ್ಲ, ಅವಾಗವಾಗ ಅನಿಸ್ತ ಮೊಮ್ಮಗಳು ಅಲ್ಲಿರ್ತದಲ್ವ, ಅವ್ರ ಜೊತೆ ಇರಲ್ವಲ್ಲ ಅಂತ ಸ್ವಲ್ಪ ಇರಿಸ್ತದೆ.
ಹಾಂ ಹಾಂ ಹಾಂ
ಆವಾಗ ಸ್ವಲ್ಪ ಜಗಳ ಮಾಡ್ತೀವಿ, ಆಮೇಲೆ ಸರಿ ಹೋಗ್ತದೆ.
ಹಾಂ, ಅಂದರೆ ಮೊಮ್ಮಗಳಿಗೆ ಇಲ್ಲಿ ವಾತಾವರಣ ಎಲ್ಲ ಚೆನ್ನಾಗಿದೆ, ಮೊಮ್ಮಗಳು ಮಾತ್ರ ಅವ್ರ ಕೆಲಸದಲ್ಲಿ, ಮಗ ಕೆಲಸದಲ್ಲಿರೋದು ಅಲ್ಲಿರೋದ್ರಿಂದ ಅನಿಸುತ್ತೆ.
ಹಾಂ ಹಾಂ. ಹೌದೌದು.
ಬಟ್ ಇನ್ನೆಲ್ಲ ಬಿಟ್ಟರೆ ಇಲ್ಲಿ ಒಂದು ಎಲ್ಲ ರೀತಿ ಅನುಕೂಲ ಎಲ್ಲ ಇದಿದೆ.
ಏ ಹಾಂ, ಇಲ್ಲ, ಹ್ಯಾಪಿ ಎಲ್ಲಿದ್ರೂ ಒಂದೇ ಥರ ಅಲ್ವ ನಮಗೆ, ಅದೇನು ತೊಂದರೆ ಇಲ್ಲ, ಹ್ಯಾಪಿಯಾಗಿದ್ದೀವಿ.
ಹಾಂ, ಓಕೆ. ನಿಮ್ಮ ತಂದೆ ತಾಯಿ ಏನು ಹೇಳ್ತಿದ್ರು ಈಗ ಇದ್ದರ ತಂದೆ ತಾಯಿ?
ನಮ್ಮ ಅಮ್ಮ ಇಲ್ಲ, ಅಮ್ಮ ತೀರ್ಕೊಂಡಿದ್ದಾರೆ.
ಹಾಂ, ಓಕೆ, ಹಾಂ,
ಅಪ್ಪ ಇದ್ದಾರೆ, ಅವರು ಬಂದು ಹೋಗ್ತಾ ಇರ್ತಾರೆ.
ಓಕೆ,
ಅವರೆಲ್ಲ ನಾರ್ಮಲ್, ಏನೋ ಇದಾಗ.
ಹಾಂ, ಓಕೆ. ಅವ್ರಿಗೆ ಅವ್ರಿಗೂ ತೃಪ್ತಿ ಇದೆ ಅಂದರೆ ಒಂದು ಒಳ್ಳೆ.
ಹೌದೌದು, ಅವ್ರು ಖುಷಿಯಾಗಿರ್ತಾರೆ.
ಹಾಂ,
ನಂದು ಈ ಥರ ಇದೆ ಅಲ್ವಾ ಜೀವನ ಅಂತ ಅವ್ರಿಗೇನು ಖುಷಿ.
ಓಕೆ.